ನಟಿ, ಹೋರಾಟಗಾರ್ತಿ ಅಶ್ವಿನಿಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಜಗಳದ ಮೂಲಕ ಸೌಂಡು ಮಾಡುತ್ತಿದ್ದಾರೆ. bigbosskannadaseason ಹನ್ನೆರಡು ಶೋ ಆರಂಭ ಆದಾಗಿಂದ ಅವರು ಏರು ಧ್ವನಿಯಲ್ಲೇ ಮಾತನಾಡುತ್ತಿದ್ದಾರೆ. ಅದರಲ್ಲೂ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ಅವರನ್ನು ಅಶ್ವಿನಿಗೌಡ ಆಗಾಗ ಕೆಣಕುತ್ತಾರೆ. ಇದರಿಂದ ಗಿಲ್ಲಿಗೆ ಸಂಕಟ ಆಗಿದೆ. ಹೋದಲ್ಲಿ ಬಂದಲ್ಲಿ ಗಿಲ್ಲಿಗೆ ಅಶ್ವಿನಿಗೌಡ ಕಾಟ ತಡೆಯಲು ಆಗುತ್ತಿಲ್ಲ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಆಗಾಗ ಜಗಳ ನಡೆಯುತ್ತಿದೆ. ಒಂಟಿಗಳು ಮತ್ತು ಜಂಟಿಗಳು ಎಂಬ ಥೀಮ್ನಲ್ಲಿ bigbosskannadaseason ಹನ್ನೆರಡು ಶೋ ಆರಂಭ ಆಗಿದೆ. ಅಶ್ವಿನಿಗೌಡ ಅವರು ಒಂಟಿಗಳ ಟೀಮ್ನಲ್ಲಿ ಇದ್ದಾರೆ. ಒಂಟಿಗಳಿಗೆ ಬಿಗ್ ಬಾಸ್ ಕೆಲವು ವಿಶೇಷ ಅಧಿಕಾರ ನೀಡಿದ್ದಾರೆ. ಆ ಅಧಿಕಾರವನ್ನು ಅಶ್ವಿನಿಗೌಡ ಅವರು ಹೆಚ್ಚು ಪರ್ಸನಲ್ ಆಗಿ ತೆಗೆದುಕೊಂಡಿದ್ದಾರೆ ಎಂಬ ಅಭಿಪ್ರಾಯ ಮೂಡುವಂತಾಗಿದೆ. ಅಶ್ವಿನಿಗೌಡ ಅವರು ಒಂಟಿಗಳ ಟೀಮ್ನಲ್ಲಿ ರಾಜಮಾತೆಯ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಜಂಟಿಗಳ ತಂಡದಲ್ಲಿ ಇರುವ ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ಅವರ ಮೇಲೆ ಅಶ್ವಿನಿಗೌಡ ಕಣ್ಣಿಟ್ಟಿದ್ದಾರೆ. ಅವರಿಬ್ಬರು ಮಾಡಿದ್ದನ್ನೆಲ್ಲ ಅಶ್ವಿನಿಗೌಡ ವಿರೋಧಿಸುತ್ತಿದ್ದಾರೆ. ಆದರೆ ಇನ್ನುಳಿದ ಜಂಟಿಗಳನ್ನು ಅವರು ಅಷ್ಟೇನೂ ಟಾರ್ಗೆಟ್ ಮಾಡಿಲ್ಲ ಎಂಬುದು ಸ್ಪಷ್ಟವಾಗಿ ಕಾಣುತ್ತಿದೆ. ಅಕ್ಟೋಬರ್ ಎರಡರ ಸಂಚಿಕೆಯಲ್ಲಿ ಎಲ್ಲರನ್ನೂ ಉದ್ದೇಶಿಸಿ ಅಶ್ವಿನಿಗೌಡ ಮಾತನಾಡುತ್ತಿದ್ದರು. ಆ ವೇಳೆ ಕಾವ್ಯ ಶೈವ ಅವರು ಬೇರೆ ಕಡೆ ನೋಡುತ್ತಾ ಅಶ್ವಿನಿಯ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರು. ಅದು ಅಶ್ವಿನಿಗೌಡ ಅವರಿಗೆ ಸರಿ ಎನಿಸಲಿಲ್ಲ. ಅಹಂ ತೋರಿಸಬೇಡಿ, ನಾನು ಮಾತನಾಡುವಾಗ ನನ್ನ ಮುಖವನ್ನೇ ನೋಡಬೇಕು ಎಂದು ತಾಕೀತು ಮಾಡಿದರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಗಿಲ್ಲಿ ನಟ, ಕಾವ್ಯ ಶೈವ ಹಾಗೂ ಅಶ್ವಿನಿಗೌಡ ಅವರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಿಮಗೂ ಕೂಡ ಅಹಂ ಇದೆ ಕಾವ್ಯ ಶೈವ ಅವರು ಖಡಕ್ ಆಗಿ ತಿರುಗೇಟು ನೀಡಿದರು. ಗಿಲ್ಲಿ ನಟ ಕಾಮಿಡಿ ಕಲಾವಿದ ಆಗಿರುವುದರಿಂದ ಎಲ್ಲ ಪರಿಸ್ಥಿತಿಯನ್ನು ತಿಳಿಗೊಳಿಸುತ್ತಿದ್ದಾರೆ. ಬಹುತೇಕ ಸಂದರ್ಭವನ್ನು ಅವರು ಕಾಮಿಡಿಯಾಗಿ ತೆಗೆದುಕೊಂಡು ಎಲ್ಲರನ್ನೂ ನಗಿಸುತ್ತಿದ್ದಾರೆ. ಇಲ್ಲದಿದ್ದರೆ ಜಗಳ ಇನ್ನಷ್ಟು ಜೋರಾಗುತ್ತಿತ್ತು.